ಚಾಂದ್ರಮಾನ ಪಂಚಾಂಗದ ಐದನೆಯ ಮಾಸವೇ ಶ್ರಾವಣ. ಚಾಂದ್ರಮಾನ ಪಂಚಾಂಗದ ಐದನೆಯ ಮಾಸವೇ ಶ್ರಾವಣ. ಹಬ್ಬದ ದಿನದಂದು ನನ್ನವರು ಮರೆಯದೇ ಕಟ್ಟುವರು ತಳಿರು ತೋರಣ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನವೇ ಗೋಕುಲಾಷ್ಟಮಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿನವೇ ಗೋಕುಲಾಷ್ಟಮಿ. ಮನೆ ಮನೆಯಲ್ಲೂ ತಯಾರಾಗುವ ಸಿಹಿಯ ತುಂಬೆಲ್ಲ ಇರುವುದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ಶ್ರಾವಣ ಶನಿವಾರದಂದು ಗಂಡು ಮಕ್ಕಳು ಮನೆ ಮನೆಗೂ ಹೋಗಿ ಬೇಡುವರು ಛತ್ರ. ಶ್ರಾವಣ ಶನಿವಾರದಂದು ಗಂಡು ಮಕ್ಕಳು ಮನೆ ಮನೆಗೂ ಹೋಗಿ ಬೇಡುವರು ಛತ್ರ. ಆಷಾಢಕ್ಕೆಂದು ತವರಿಗೆ ಹೋದ ನನ್ನವಳು ಬೇಗ ಮರಳಲೆಂದು ಬರೆದಿರುವೆನು ಪ್ರೇಮಪತ್ರ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಭಕ್ತಿಯಿಂದ ಪೂಜೆಗೊಳ್ಳುವುದೇ ಪಂಚನಾಗ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಭಕ್ತಿಯಿಂದ ಪೂಜೆಗೊಳ್ಳುವುದೇ ಪಂಚನಾಗ. ಪ್ರಾಣ, ಅಪಾನ, ಉದಾನ, ಸಮಾನ, ವ್ಯಾನವೆಂಬ ಪಂಚಪ್ರಾಣಗಳೇ ಪೂಜೆಗೊಳ್ಳುವ ಆ ಪಂಚನಾಗ. ಅಣ್ಣ ತಂಗಿಯರ ಸಂಭ್ರಮದ ಹಬ್ಬವೇ ಶ್ರಾವಣದ ಹುಣ್ಣಿಮೆಯಂದು ಆಚರಿಸುವ ರಕ್ಷಾಬಂಧನ. ಅಣ್ಣ ತಂಗಿಯರ ಸಂಭ್ರಮದ ಹಬ್ಬವೇ ಶ್ರಾವಣದ ಹುಣ್ಣಿಮೆಯಂದು ಆಚರಿಸುವ ರಕ್ಷಾಬಂಧನ. ಹಬ್ಬ ಹರಿದಿನಗಳನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ದಾಟೋಣ ಭವಬಂಧನ.